ಚಂದನ್, 6ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾವು ಮನುಜರು ಕಾರ್ಯಕ್ರಮ, ಸಾಮಾಜಿಕ ಸಾಮರಸ್ಯ, ಆಗಸ್ಟ್ 1ನೇವಾರ ರಾಷ್ಟ್ರೀಯ ಹಬ್ಬಗಳ ಕುರಿತು ಭಾಷಣ ಸ್ಪರ್ಧೆ. ನಾನು ಭಾಷಣವನ್ನು ಬರೆದಿದ್ದೇನೆ.
ನಾನು ಪ್ರಬಂಧವನ್ನು ಬರೆದಿದ್ದೇನೆ.
ನಾನು ಗಣರಾಜ್ಯೋತ್ಸವದ ಬಗ್ಗೆ ಬರೆದಿದ್ದೇನೆ.
ನಾನು ರಾಷ್ಟ್ರೀಯ ಹಬ್ಬಗಳ ಬಗ್ಗೆ ಬರೆದಿದ್ದೇನೆ.
ನಾನು ಸ್ವಾತಂತ್ರ್ಯ ದಿನಾಚರಣೆ ಬಗ್ಗೆ ಬರೆದಿದ್ದೇನೆ.
ನಾನು ಸ್ವಾತಂತ್ರ್ಯ ದಿನಾಚರಣೆಯ ಬಗ್ಗೆ ಒಂದೆರಡು ಸಾಲುಗಳಲ್ಲಿ ಬರೆದಿದ್ದೇನೆ.
ನಾನು ಗಣರಾಜ್ಯೋತ್ಸವದ ಬಗ್ಗೆ ಬರೆದಿದ್ದೇನೆ.
ನಾನು ಸ್ವಾತಂತ್ರ್ಯ ದಿನಾಚರಣೆಯ ಬಗ್ಗೆ ಬರೆದಿದ್ದೇನೆ. ನಾನು ಗಣರಾಜ್ಯೋತ್ಸವದ ಬಗ್ಗೆ, ನಾನು ಸ್ವಾತಂತ್ರ್ಯ ದಿನಾಚರಣೆ ಬಗ್ಗೆ.
ನಾನು ಸ್ವಾತಂತ್ರ್ಯ ದಿನಾಚರಣೆ ಬಗ್ಗೆ ಬರೆದಿದ್ದೇನೆ ಹಾಗೂ ಚಿತ್ರಗಳನ್ನು ಬಿಡಿಸಿದ್ದೇನೆ.
ನಾನು ಸ್ವಾತಂತ್ರ್ಯ ಹೋರಾಟಗಾರರ ಚಿತ್ರವನ್ನು ಅಂಟಿಸಿದ್ದೇನೆ.
ನಾನು ಸಹ ಸ್ವಾತಂತ್ರ್ಯ ಹೋರಾಟಗಾರರಾದ ಗಾಂಧೀಜಿ ಚಿತ್ರವನ್ನು ಅಂಟಿಸಿ ಅದರ ಬಗ್ಗೆ ಒಂದು ನಾಲ್ಕೈದು ಸಾಲುಗಳನ್ನು ಬರೆದಿದ್ದೇನೆ.
ನಾನು ಗಾಂಧಿ ಜಯಂತಿಯ ಬಗ್ಗೆ ಬರೆದಿದ್ದೇನೆ.
ಸೂಪರ್ ಸ್ಟೂಡೆಂಟ್ಸ್, ನಾವು ಮನುಜರು ಕಾರ್ಯಕ್ರಮದಲ್ಲಿ ಆಗಸ್ಟ್ 1ನೇ ವಾರದ ಸಾಮಾಜಿಕ ಸಾಮರಸ್ಯಕ್ಕೆ ಕುರಿತಂತೆ ರಾಷ್ಟ್ರೀಯ ಹಬ್ಬಗಳ ಪ್ರಬಂಧ ಸ್ಪರ್ಧೆಗೆ ಮತ್ತು ಭಾಷಣ ಸ್ಪರ್ಧೆಗೆ ನಾನು ನೀಡಿದಂತಹ ವಿಚಾರವನ್ನು ಅರ್ಥೈಸಿಕೊಂಡು ಎಲ್ಲರೂ ತುಂಬ ಅಚ್ಚುಕಟ್ಟಾಗಿ ಪ್ರಬಂಧ, ಭಾಷಣ ಮತ್ತು ರಾಷ್ಟ್ರ ನಾಯಕರ ಬಗ್ಗೆ ವಿಷಯವನ್ನು ಮಂಡಿಸಿದ ತಮ್ಮೆಲ್ಲರಿಗೂ ಕೂಡ ನಾನು ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಮತ್ತೊಮ್ಮೆ ಎಲ್ಲರಿಗೂ
ಧನ್ಯವಾದಗಳು.
ನಾವು ಮನುಜರು ಕಾರ್ಯಕ್ರಮ ಯಶಸ್ವಿಯಾಗಲಿ. ನಾವೆಲ್ಲ ಏನಾಗೋಣ? ನಾವೆಲ್ಲರೂ ಏನಾಗೋಣ? ನಾವು. Thank you so much, students.